ಜನರು ಕೂಡ ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವಂಥ ವ್ಯವಸ್ಥೆ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿದೆ. ಅದಕ್ಕಿಂತ ಮುಖ್ಯವಾಗಿ ಸಹಕಾರದ ಮನೋಭಾವನೆಯಿಂದ ಎಲ್ಲರಿಗೂ ಈ ಅಧಿಕಾರ ಸಿಗಬೇಕು, ಸಾಮಾನ್ಯ ಜನರು ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಆಗಬೇಕು ಅನ್ನುವಂಥ ಭಾವನೆಯನ್ನು, ದೊಡ್ಡ ಭಾವನೆಯನ್ನು ಇಟ್ಟುಕೊಂಡು ಅವರ ಒಂದು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರ ಪರಿಣಾಮವಾಗಿ ಇವತ್ತು ಸರಸ್ವತಿ ಬಾಯಿಯವರು ಬಡಗೇರವರು ಅಧ್ಯಕ್ಷ ಆಗಿ ಇವತ್ತೇನಪ್ಪ ನಮ್ಮೂರಿಗೆ ಆಯ್ಕೆಯಾಗಿದ್ದಾರೆ. ಮುಂದಿಂದು ಸಮಯ ಅಂತ ಹೇಳಿದ್ರೆ ಸ್ವಲ್ಪ ದಿವಸ ಉಳಿತೀನಿ ಬರುವಂಥ ಚುನಾವಣೆಗಳು. ಇನ್ನು 9-10 ತಿಂಗಳಲ್ಲಿ ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆ ಪ್ರಾರಂಭ ಆಗ್ತದೆ. ಅಷ್ಟರ ಒಳಗಡೆನೆ ಅವರು ಕೂಡ ನಮ್ಮೂರಿನ ಜನರ ಸೇವೆಯನ್ನು ಸರಿಯಾಗಿ ಮಾಡಿ ಒಂದು ಒಳ್ಳೆಯ ಹೆಸರನ್ನು ತಗೋಬೇಕು. ನೋಡ್ತಾ ನೋಡ್ತಾ ಆಯುಷ್ಯನೂ ಹೊರಟು ಹೋಗ್ತದೆ, ನೋಡ್ತಾ ನೋಡ್ತಾ ಆಯುಷ್ಯನೂ ಹೊರಟು ಹೋಗ್ತದೆ, ಮತ್ತು ದಿನಗಳು ಹೊರಟು ಹೋಗ್ತವೆ. ಇರುವಂಥ ಅವಧಿಯಲ್ಲಿ ಅವರೇನಪ್ಪ ಅಂದ್ರೆ ಒಳ್ಳೆಯ ಕೆಲಸವನ್ನು ಸಮಾಜಕ್ಕೋಸ್ಕರ ಮಾಡಬೇಕು ಅನ್ನುವಂಥ ಒಂದು ಕಳಕಳಿ ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ.
ಉಪಾಧ್ಯಕ್ಷರೇ ನಮಸ್ಕಾರ ರೀ.
ನಮಸ್ಕಾರ.
ಈ ಎರಡನೇ ಬಾರಿಗೆ ಮತ್ತೆ ಅಧ್ಯಕ್ಷರ ಸ್ಥಾನವನ್ನು ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಆಯ್ಕೆ ಮಾಡಿದ್ರಿ. ಈ ಮುಂಬರುವ ದಿನಗಳಲ್ಲಿ ಅಂದ್ರೆ 8-9 ತಿಂಗಳುಗಳಲ್ಲಿ ಏನು ಡೆವಲಪ್ಮೆಂಟ್ ಮಾಡಬೇಕು ಅಥವಾ ಏನು ಅಭಿವೃದ್ಧಿ ಮಾಡಬೇಕು ಗ್ರಾಮಕ್ಕಾಗಿ ಏನಾದರೂ ವಿಚಾರಗಳನ್ನ ಮಾಡ್ಕೊಂಡಿದ್ರೆ ಇವತ್ತಿನ ಹೊಸದಾಗಿ ಆಯ್ಕೆಯಾದ ಅಧ್ಯಕ್ಷರು ಮತ್ತು ನೀವು ಕೂಡ್ಕೊಂಡು?
ಈಗ ಊರಲ್ಲಿ ಜಲಜೀವನ ಕೆಲಸ ಈಗಾಗಲೇ ನಡೆದಿದೆ. ಅದು ಮೊರಕ ಯಾವ ರೀತಿ ಆಗ್ಬೇಕು, ಎಸ್ಟಿಮೇಟ್ ಪ್ರಕಾರ ಅದನ್ನ ಸರಿಯಾಗಿ ಮಾಡುವಂತ ವ್ಯವಸ್ಥೆ ಆಗಬಹುದು. ಮತ್ತು ಸಾಕಷ್ಟು ಗ್ರಾಮದಲ್ಲಿ ಚರಂಡಿ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಇದ್ದು ಅದಕ್ಕೆಲ್ಲ ಸರಿಯಾಗಿ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಸರಿ, ಇವಾಗ ಹೊಸದಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಆ ಪಂಚಾಯತಿಯ ಒಂದು ಅಧ್ಯಕ್ಷ ಸ್ಥಾನದ ಬಗ್ಗೆ ಹೆಚ್ಚು ಮಾಹಿತಿ ಇರಲ್ಲ. ಬಟ್ ಅದನ್ನ ತಾವು ಯಾವ ರೀತಿಯಾಗಿ ಉಪಾಧ್ಯಕ್ಷರು ಹಿಂದಿನಿಂದ ಮುಂದುವರಿಸ್ಕೊಂಡು ಬಂದೀವಿ, ಬಟ್ ಅವರನ್ನ ಯಾವ ರೀತಿಯಾಗಿ ನೀವು ಕರ್ಕೊಂಡು ಹೋಗ್ಬೇಕು ಅಂತ ವಿಚಾರ ಮಾಡಿರಿ, ನಿಮ್ಮ ಒಂದು ವಿಚಾರಧಾರೆಗಳು ಈ ಸಂದರ್ಭದಲ್ಲಿ ಏನ್ ಹಂಚ್ಕೊಳ್ತೀರಿ ನೀವು?
ನಮ್ಮಲ್ಲಿ ಮಾಜಿ ಅಧ್ಯಕ್ಷರು ಮತ್ತು ಹಿರಿಯ ಸದಸ್ಯರು ನಾವು ಆಗಿರ್ಬೋದು, ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಪ್ರತಿಯೊಂದು ಅಭಿವೃದ್ಧಿ ಕಾರ್ಯದಲ್ಲಿ ಅವ್ರ ಜೊತೆಗೂಡಿ ಒಳ್ಳೆಯ ಕೆಲಸವನ್ನು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಸರಿ ಉಪಾಧ್ಯಕ್ಷರೇ, ಇವಾಗ ಈಗಾಗಲೇ 13 ಸ್ಥಾನಗಳನ್ನ ನಿಮ್ಮವಾಗಿ ಆಯ್ಕೆ ಮಾಡಿಕೊಂಡು ಅಧ್ಯಕ್ಷ ಸ್ಥಾನವನ್ನ ಇವತ್ತು ಆಯ್ಕೆ ಮಾಡಿದ್ರಿ. ಬಟ್ ಅವ್ರಿಗೆ ಏನಾದರೂ ನೀವು ಅಭಿನಂದನೆಗಳನ್ನ ಸಲ್ಲಿಸಬಹುದಾ ಈ ಸಂದರ್ಭದಲ್ಲಿ? ಅದನ್ನ ಹೇಳ್ತಾ ಇಲ್ಲ ತಾವು.
ಈಗ ಅಧ್ಯಕ್ಷ ಆಯ್ಕೆಗೆ 13 ಮಂದಿ ಸದಸ್ಯರಿಗೆ ಸಮಸ್ತ ಗ್ರಾಮಸ್ಥರು ಹಾಗೂ ಅವರ ಅಧ್ಯಕ್ಷರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಮತ್ತೇನಾದರೂ ವಿಚಾರಧಾರೆಗಳು ಈ ಸಂದರ್ಭದಲ್ಲಿ ತಿಳಿಸ್ಬೇಕು ಪಂಚಾಯತಿ, ನಮ್ಮ ಅಗರಖೇಡ ಗ್ರಾಮ ಪಂಚಾಯತಿಯಿಂದ ಅಂತ?
ನಮ್ಮ ಪಂಚಾಯತಿ ಸ್ವಾತಂತ್ರ್ಯ ಸಿಕ್ಕನಿಂದ ಅತ್ಯಂತ ಸಣ್ಣ ಕಮ್ಯುನಿಟಿ ಆಗಿರುವ ಹಾಗೂ ಕಾಯಕ ಕಮ್ಯುನಿಟಿ ಆಗಿರುವ ವಿಶ್ವಕರ್ಮ ಸಮಾಜವನ್ನ ಇದುವರೆಗೂ ಈ ಉನ್ನತ ಸ್ಥಾನವನ್ನ ಸಿಕ್ಕಿದ್ದಿಲ್ಲ. ಅದಕ್ಕ ಎಲ್ಲ ನಮ್ಮ ಪ್ರಮುಖರು, ಜಿಲ್ಲಾ ಪಂಚಾಯತ್ ಸದಸ್ಯರಾಗ್ಬೋದು, ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿ, ಮಾಜಿ ಅಧ್ಯಕ್ಷರಾಗ್ಬೋದು, ಎಲ್ಲ ಸದಸ್ಯರು, ಈ 13 ಮಂದಿ ಸದಸ್ಯರು ಹಾಗೂ ಗ್ರಾಮದ ಪ್ರಮುಖರು ಹಾಗೂ ಸರ್ವ ಸಮಾಜಗಳನ್ನ, ಆ ಕಮ್ಯುನಿಟಿಯನ್ನ, ವಿಶ್ವಕರ್ಮ ಸಮಾಜವನ್ನ ವಿಶ್ವಾಸಕ್ಕ ಎಲ್ಲಾ ಸಮಾಜ ಜೊತೆ ವಿಶ್ವಾಸ ಇರೋದ್ರಿಂದ ಅತ್ಯಂತ ಒಮ್ಮತದಿಂದ ಅವ್ರಿಗೆ ಇವತ್ತಿನ ದಿವಸ ಆಯ್ಕೆ ಮಾಡಿದ್ರು ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ತೀನಿ.
ಸರಿ ಉಪಾಧ್ಯಕ್ಷರೇ, ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರು ಮತ್ತು ಮಾಜಿ ಇದು ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಕೆಲವೊಂದು ಗ್ರಾಮದ ಪ್ರಮುಖರು ನಿಮ್ ಜೊತೆ ಕೈಗೂಡಿಸಿದರು. ಅವರು ಈ ಸಂದರ್ಭದಲ್ಲಿ ಏನಾದರೂ ಮಾತನಾಡ್ತಾರ ಜಿಲ್ಲಾ ಪಂಚಾಯತಿ ಸದಸ್ಯರು?
ಅವರು ತಮ್ಮ ಅನಿಸಿಕೆ ಹೇಳ್ತಾರ. ಈಗ ನಾ ಹೇಳಕ್ ಒಂದೇ ಬಯಸ್ತೀನಿ, ಯಾಕಂದ್ರ ಇವತ್ತು ಎರಡು ಇತಿಹಾಸ ಆಗಿದೆ ನಮ್ಮ ಗ್ರಾಮದಲ್ಲಿ. ಒಂದು ಏನಪ್ಪಾ ಅಂದ್ರ, ಮಂಡಲ ಪಂಚಾಯತಿಯಿಂದ ಇಲ್ಲಿವರೆಗೆ ಬಹಳಷ್ಟು ಅವಧಿಗಳಲ್ಲಿ ಮಾತುಕತೆ ಆಗಿದ್ದು, ಆದ್ರೆ ಯಾರೂ ಕೂಡ ಈ ಮಧ್ಯಂತರ ರಾಜೀನಾಮೆ ಕೊಟ್ಟು ಬೇರೆಯವ್ರಿಗೆ ಮಾಡುವಂತ ಅವಕಾಶ ಆಗಿದ್ದು ಇದೇ ಮೊದಲೇ ಅನಿಸುತ್ತೆ ನನಗೆ. ಮತ್ತು ಸ್ವಾತಂತ್ರ್ಯ ಸಿಕ್ಕಿನಿಂದ ಇಂಥ ಅತ್ಯಂತ ಸಣ್ಣ ಕಮ್ಯುನಿಟಿ ಹಾಗೂ ಕಾಯಂ ಯಾವಾಗಲೂ ಕಾಯಕ ಮಾಡ್ಕೋತಾ ಇರುವಂತ ಸಮಾಜವನ್ನ ಇವತ್ತಿನ ದಿವಸ ಎಲ್ಲರೂ ಕೂಡಿ, ಗ್ರಾಮದ ಎಲ್ಲ ಪ್ರಮುಖರು ಕೂಡಿ ಅಧ್ಯಕ್ಷ ಮಾಡಿದ್ದು ಈ ಸಂದರ್ಭದಲ್ಲಿ ಎಲ್ಲರಿಗೆ ಬಹಳಷ್ಟು ದೊಡ್ಡ ಅಭಿನಂದನೆ ಸಲ್ಲಿಸುತ್ತೇನೆ.
ತುಂಬಾ thanks ಉಪಾಧ್ಯಕ್ಷರೇ. ಒಂದು ಸಣ್ಣ ಕಮ್ಯುನಿಟಿಗೆ ತಾವು ಒಂದು ಅಧ್ಯಕ್ಷ ಸ್ಥಾನವನ್ನು ಒದಗಿಸಿಕೊಟ್ಟಿದ್ರಿ, ತುಂಬಾ ಧನ್ಯವಾದಗಳು. ನಾವೀಗ ಜಿಲ್ಲಾ ಪಂಚಾಯತ್ ಸದಸ್ಯರು ಏನ್ ಮಾತಾಡ್ತಾರ ಅಂತ ಅವ್ರ ಜೊತೆ ಸ್ವಲ್ಪ ಸಂಭಾಷಣೆಯನ್ನ ಮಾಡ್ತೀವಿ. ಉಪಾಧ್ಯಕ್ಷ, ಜಿಲ್ಲಾ ಪಂಚಾಯತಿಯ ಸದಸ್ಯರೇ, ನಮಸ್ಕಾರ. ತಾವು ಈ ಒಂದು ಚುನಾವಣಾ ಸಂದರ್ಭದಲ್ಲಿ ಇದು ಎರಡನೇ ಬಾರಿಗೆ ಒಂದು ವರ್ಷದ ಅವಧಿಯಲ್ಲಿ, ಮಧ್ಯದ ಅವಧಿಯಲ್ಲಿ ಈ ಒಂದು ಅಧ್ಯಕ್ಷ ಸ್ಥಾನವನ್ನ ಎಲೆಕ್ಟೆಡ್ ಮಾಡಿದ್ರಿ, ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಇದ್ರ ಬಗ್ಗೆ ಸಾಮಾಜಿಕ ನ್ಯಾಯದ ಮ್ಯಾಗ ಈ ಒಂದು ಎಲ್ಲ ಸಮುದಾಯಗಳಿಗೂ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಈ ನಮ್ಮ ಎಲ್ಲ ಪಂಚಾಯಿತಿಯ 13 ಅಥವಾ 19 ಜನ ಸದಸ್ಯರು 15 ತಿಂಗಳಾದ ನಂತರ ಒಂದು ಅವಧಿ ಮಾಡಿ ಕೊಡ್ಬೇಕಂತೇಳಿ ಎಲ್ಲ ಸದಸ್ಯರು ಮತ್ತು ಊರಿನ ಹಿರಿಯರು ಮಾತಾಡ್ತಿರು. ಏನು ನುಡ್ದಂತೆ ನಡೆದಾರ, ಮಾಡ್ಯಾರ. ಮತ್ತು ಒಂದು ಯಾವ ಸಮಾಜನೂ ಈಗ ಬಿಟ್ಟಿಲ್ಲ. ವಿಶ್ವಕರ್ಮ ಸಮಾಜ ಉಳಿದಿತ್ತು, ಕ್ಷತ್ರಿಯ ಸಮಾಜ ಆಗ್ಯದ, ಹಾಲ್ಮತ್ ಸಮಾಜ, ಲಿಂಗಾಯತ್ ಸಮಾಜ ಆಗ್ಯದ ಮತ್ತು ಎಲ್ಲಾ ಸಮುದಾಯಗಳಿಗೂ ಬಂದಿತ್ತು. ಈ ಒಂದು ಸಮಾಜ ಉಳಿದಿತ್ತು. ಹಂಗಾಗಿ ಮಾಡ್ಯಾರ. ಇದಕ್ಕೆ ನಮಗ ಗ್ರಾಮದವ್ರು ಏನು ನಿರ್ಣಯ ತಗೊಂಡಾರ, ಸದಸ್ಯರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಅವರು ಈ ಗ್ರಾಮದ ಏನ್ ಹಿರಿಯರು ಹೇಳ್ಯಾರ, ಆ ಹಿರಿಯರ ಮಾತಿಗೆ ಸ್ಪಂದನ ಮಾಡಿ, ಇದು ಅಲ್ಲದೆ ಅವಿರೋಧವಾಗಿ ಆಯ್ಕೆ ಮಾಡ್ಯಾರ ಸರ್ವ ಸದಸ್ಯರು. ಇಲ್ಲಿ ಅವರಿವರಲ್ಲ, ಇಲ್ಲಿ ನಾವು ಯಾವ ಪಕ್ಷಾತೀತವಾಗಿ ಇವ್ರನ್ನ ಆಯ್ಕೆ ಮಾಡಿರೋದಕ್ಕೆ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಎಲ್ಲಾರು ಬಂದಾರ, ಎಲ್ಲಾರು ಸದಸ್ಯರು ಅವ್ರಿಗೆ ಏನದ ಆಗ್ಲಿಕ್ಕ ಒಮ್ಮತ ತೋರ್ಸ್ಯಾರ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಇವ್ರೇನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ, ಉಪಾಧ್ಯಕ್ಷರಾಗಲಿ, ನೀವೆಲ್ಲ ಒಂದು ಗ್ರಾಮದ ಎಲ್ಲ ಹಿರಿಯರು ಗ್ರಾಮದಲ್ಲಿ ಒಮ್ಮತದಿಂದ ಇರ್ತಕ್ಕಂಥ ವಿಚಾರಗಳು ಮಾಡ್ಬೇಕು. ಗ್ರಾಮ ಅಭಿವೃದ್ಧಿ ಬಗ್ಗೆ ವಿಚಾರ ಮಾಡ್ಬೇಕು. ಯಾರು ಗ್ರಾಮದ ಅಭಿವೃದ್ಧಿ ವಿಚಾರ ಮಾಡ್ತಾರ, ಯಾರು ಸಾಮಾಜಿಕ ನ್ಯಾಯದ ಮ್ಯಾಗ ಸಮಾಜದಲ್ಲಿ ಕಟ್ಟ ಕಡೆಗಿರ್ತಾರ, ಅವರೊಂದು ಕಳಕಳಿ ತಮಗಿರ್ಬೇಕು. ಯಾಕ ಸರ್ಕಾರದ ಯೋಜನೆಗಳು ಬರ್ತಾವ, ಸರ್ಕಾರದ ಯೋಜನೆಗಳು ಹತ್ತಿರ್ತಾವ, ನಮ್ಮ 100 ಜನ ಆಯ್ಕೆ ಆಕಾಂಕ್ಷಿಗಳಿರ್ತಾರ, ಎಲ್ಲರಿಗೂ ಏನು ಮಾಡಕ್ಕಾಗಲ್ಲ. ಈಗಾಗಲೇ ನಾನು ಇವಾಗ ಒಂದು ಪಕ್ಷಿ ನೋಟ ನೋಡಿದೆ. ಇವಾಗ ಸರ್ಕಾರದ ಯೋಜನೆಗಳಲ್ಲಿ ವೈಯಕ್ತಿಕವಾಗಿ ಫಲಾನುಭವಿಗಳಲ್ಲಿ ಹೌಸಿಂಗ್ ಬರ್ತೀವು. ಅದರ ಪ್ರಧಾನ ಮಂತ್ರಿ ರೋಜ್ಗಾರ್ ಯೋಜನೆಯಲ್ಲಿ 107 ಮನಿ ಕೊಟ್ಟಾರ. ಆ ಲಿಸ್ಟ್ ಮುಂದಿನ ದಿನಮಾನದಲ್ಲಿ ಹೆಂಗ ಆಗ್ಬೇಕಪ್ಪ ಅಂದ್ರ ಪಾರದರ್ಶಕತೆ, ಯಾರಿಗೆ ಅವಶ್ಯ ಅನುಗುಣವಾಗಿ ನೀವು ಲಿಸ್ಟ್ ಕೊಟ್ಟು ಕಳಿಸಿರ್ತೀರಿ, ಆ ಲಿಸ್ಟ್ 1 to 7, 1 2 3 4 5 100 ತನ ಲಿಸ್ಟ್ ತೋತದ. ಅದ್ರ ಹಾಕು ಲಿಸ್ಟ್ದಲ್ಲಿ ಸಾಮಾಜಿಕ ನ್ಯಾಯದ ಮೇಲೆ ಯಾರಿಗೆ ಅವಶ್ಯಕತೆ ಅದ ಅಂತವ್ರನ್ನ ಹಾಕುವ ಕಳಕಳಿ ತಮ್ಮಲ್ಲಿ ಇರಬೇಕು. ಅದು ಬಹಳ ಮಹತ್ವವಾದದ್ದದ. ಈಗ ನಾವು ಲಿಸ್ಟ್ ಹಾಕಿದೇವಪ್ಪ ಅಂದ್ರೆ ಲಿಸ್ಟ್ ಹಿಡಿದು ಬಿಡ್ತದ. ಹಂಗಾಗಿ ಒಳ್ಳೆಯ ವಿಚಾರಗಳು ಮಾಡಿ, ಇದು ಅಲ್ಲದೆ ಅಭಿವೃದ್ಧಿ ಎಷ್ಟೇ ಇರ್ಲಿ, ಸಮಾಜದಲ್ಲಿ ಹೆಂಗಪ್ಪ ಅಂದ್ರ ಪಕ್ಷಾತೀತವಾಗಿ ಎಲ್ಲರಲ್ಲಿ ಸಾಮರಸ್ಯ ಜೀವನ ಕೈಕೊಂಡು ಹೋಗ್ಬೇಕಾಗ್ತದ. ಗ್ರಾಮ ಇರ್ತಕ್ಕಂಥದಲ್ಲಿ ತಾವು ಕಳಕಳಿಯಿಂದ ತಮ್ಮ ವಾರ್ಡಿಗೆ ಒಂದು 3 ಜನ ಮೆಂಬರ್ಗಳಿದ್ದೀರಿ, ಅಧ್ಯಕ್ಷರದಾರ, ಆ ವಾರ್ಡ್ದಾಗ ಏನ್ ಸಮಸ್ಯೆ ಅದ, ಅಲ್ಲಿ ಏನ್ ಮಾಡ್ಬೇಕಾಗ್ಯದ ಅಂತಕ್ಕಂಥ ಈ ಅವಕಾಶ ಸಿಗ್ತದ. ಮೆಲ ಮೆಲ ನಾ ಅವಕಾಶ ಸಿಗ್ತದ ಅಂತ ಹೇಳಕ್ ಇಷ್ಟಪಡಲ್ಲ. ಯಾಕಂದ್ರ ಅಲ್ಲಿ ಈ ಸಿಕ್ಕ ಅವಕಾಶಗಳನ್ನ ನಾವು ಸದುಪಯೋಗ ಪಡಿಸ್ಕೊಂಡು ಸಾರ್ವಜನಿಕರಿಗೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ರಿ ಅಂತ ಹೇಳಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ನಾವು ವಿನಂತಿ ಮಾಡ್ಕೋತೇವು. ಈಗಾಗಲೇ ಸರ್ ಹೇಳಿದೆವು, ಕೆಲವು ನ್ಯೂನತೆಗಳದಾವ ಗ್ರಾಮದಲ್ಲಿ. ಹೆಂಗಂದ್ರ ರಾಜಕೀಯವಾಗಿ ನಾವು ಏನ್ ನಿರ್ಣಯ ತಗೋತೇವು, ಅಗರಖೇಡದವ್ರು ಎಲ್ಲಾ ಹಿರಿಯರು ಕೂಡಿ ಒಂದು ಪ್ರಸಂಗ ಬಿಜೆಪಿ ಅನ್ನಲ್ಲ, ದಳ ಅನ್ನಲ್ಲ, ಕಾಂಗ್ರೆಸ್ ಅನ್ನಲ್ಲ, ಎಲ್ಲಾ ಕೂಡಿ ಮಾಡ್ತೇವು. ಆದ್ರ ಶೈಕ್ಷಣಿಕವಾಗಿ ಮತ್ತು ಒಂದು ವಿದ್ಯುತ್ ವಿಚಾರವಾಗಿ, ಕೆನಲ್ ನೀರಿನ ಪರವಾಗಿ ನಾನು ಏನು ಯಾಕೆ ಹೇಳ್ತೀನಪ್ಪ ಅಂದ್ರ, ನಾವು ಕೇವಲ ಇವೆಲ್ಲಕ್ಕೂ ಜನರು ಕೂಡ ಸ್ಪಂದನ ಮಾಡಿ, ರೈತರು ಕೂಡ ಒಂದು ವಿಚಾರ ಮಾಡಿ, ಸುಮಾರು 15 ವರ್ಷ ಆಯ್ತು ಒಟ್ಟ ನಮ್ಮ ಕೌಲಿ ನೀರಿಲ್ಲ. ಮತ್ತೆ ಎಲ್ಲಾರು ಕೂಡಲ್ಲ ಏನೋ ಸದುಪಯೋಗ. ಬರೇ ನಾವು ಅಧ್ಯಕ್ಷ ಆಯ್ಕೆ ಮಾಡಿದೆವು, ಅಧ್ಯಕ್ಷರೇ ಮಾಡ್ಬೇಕಂದ್ರೆ ಏನು ಮಾಡಕ್ಕಾಗಲ್ಲ. ಅಧ್ಯಕ್ಷರು ಏನ್ ಮಾಡ್ತಾರ, ತಮ್ಮಲ್ಲಿ ಬರ್ತಕ್ಕಂತ ಅನುದಾನಕ್ಕೆ ಏನ್ ಮಾಡ್ಬೇಕು ಅದು ಮಾಡ್ತಾರ. ಇದು ನಾವು ಅಧ್ಯಕ್ಷರು ಗ್ರಾಮದೆಲ್ಲ ಹಿರಿಯರು ಕೂಡ್ಕೊಂಡು 9 ಏನಾಗ ಬೇನೂರದಿಂದ ಬರ್ತಕ್ಕಂತ ಗುಬ್ಬೇವಾಡ, ಅಗರ್ಖೇಡ್, ಮಣೂರ 15 ವರ್ಷ ಆಯ್ತು, ಯಾವುದೇ ಕಾರಣಕ್ಕೆ ಕೆನಲ್ ನೀರ್ ಬಂದಿಲ್ಲ. ಯಾ ಜಿಲ್ಲಾ ಪಂಚಾಯತ್ ಮೆಂಬರ್ ಆದ್ರೂ ನಾವೇನೇನ್ ಯಾರಿಗೇನು ಮಾಡಕ್ಕಾಗಲ್ಲ. ಎಷ್ಟು ಸರ್ಕಾರ ಯೋಜನೆಗಳು ಇರ್ತಾವ ಅಟ್ಯಾವ. ಈಗ MLA ಅವ್ರಾದ್ರೂ ಯಾರಿಗೆ ಪ್ರತಿಯೊಬ್ಬರಿಗೆ ಏನು ಕೊಡಕ್ಕಾಗಲ್ಲ, ಅಧ್ಯಕ್ಷರಾದ್ರೂ ಪ್ರತಿಯೊಬ್ಬರಿಗೆ ಏನು ಮಾಡಕ್ಕಾಗಲ್ಲ. ಅಂತ ಯೋಜನೆಗಳನ್ನ ನಾವು ರೈತರು ಎಚ್ಚೆತ್ಕೋಬೇಕು, ಅದೊಂದು ಹೋರಾಟ ಮಾಡ್ಕೊಳಮ್ರಿ. ಈ ಒಂದು KB ಬಂದದ ಈಗ, ಯಾಕಂದ್ರೆ ಇಂಥ ವಿಚಾರದಾಗ ಕೂಡ್ಲಾಕರ ಎಲ್ಲಾರು ವಿಚಾರ ಮಾಡ್ತೇವೆ. ಒಂದು 3 ಎಕರೆ ಜಮೀನು ಕೊಡ್ಲಕ್ಕ ಯಾರಾದ್ರೂ ಮುಂದಾಗಬೇಕು. ಅವಾಗ ರೈತರು ಉದ್ಧಾರ ಆದ್ರಪ್ಪ ಅಂದ್ರ, ರೈತರು ಹೋರಾಟ ಮಾಡಿದ್ರೆ ಎಲ್ಲಾನೇ ಉದ್ಧಾರ ಆಗ್ತದ. ಅದಕ್ಕೆ ತಾವು ಇದಕ್ಕ ಒತ್ತು ಕೊಡ್ಬೇಕಂತ ನಾನು ಪತ್ರಕರ್ತರಿಗೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಶೈಕ್ಷಣಿಕವಾಗಿ ಅಗರಖೇಡ ಹಿಂದದ, 3 ಸಲ KB ಬಂದು ಹೋಲಗತ್ತದ, ಇಲ್ಲಿ ಯಾರು ಜಾಗ ಕೊಡ್ಲಾರ ಸಂಬಂಧ ಒಂದು ಸಣ್ಣ ಸಿರುಗೂರ್ ಗ್ರಾಮಕ್ಕೆ ಹೆಸರು ನೋಂದಣಿ ಮಾಡ್ಯಾರ. ಅಗರ್ಖೇಡದವರು ಕೂಡ ಅದಾರ. ಒಂದು ಶಿಕ್ಷಣ ಮತ್ತು ನೀರಾವರಿ ಹೋಯ್ತ. ಮತ್ತೆ ಇದೇನೋ ಅವ್ರು ಮಾಡ್ತಕ್ಕಂಥ ವಿಷಯ ಅಲ್ಲ. ನಾವ್ ಏನಿದ್ದೇವೆ ಎಲ್ಲಾ ಪ್ರಮುಖರು ಕೂಡಿ ಅಗರಖೇಡ ಗ್ರಾಮ ಪರವಾಗಿ ನಾವು ಕೆಲಸ ಮಾಡ್ಲಿಕ್ಕ ಪ್ರಯತ್ನ ಮಾಡಮ್ರಿ. ಅವಾಗ ಅದು ಮಾಡ್ಲಿಕ್ ಸಾಧ್ಯದ. ಯಾರೇ ಕೇವಲ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ, ಇವಾಗಾದ್ರೂ ನಾ ಹೇಳೇನಿ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮಾತ್ರ ನಮಗೇನ ಯಾರಾದ್ರೂ ಏನು ಯೋಜನೆ ಕೊಡುವಾದ್ರೆ 1 ಲಕ್ಷ ರೂಪಾಯಿ ಮನಿ ಕೊಡ್ತಾರ, ಮುಂದೆ 50 ಲಕ್ಷ ರೂಪಾಯಿ 50,000 ರೂಪಾಯಿ ಕಟ್ಟತ್ತಾರ. ಈಗ ನಿಮ್ಮಲ್ಲಿ 4 ಎಕರೆ ಜಮೀನ್ ಇರ್ತದ, ಅದಕ್ಕೆ 4 ಎಕರೆಗೆ ಸಂಪೂರ್ಣವಾಗಿ 60ರಿಂದ 70 ಟನ್, 300 ಟನ್ ಕಬ್ಬ ಆದ್ರ 9 ಲಕ್ಷ ರೂಪಾಯಿ ಅದ. ಅದಕ್ಕೆ ನಾನು ಈಗಾಗಲೇ ಅಣ್ಣಪ್ಪಣ್ಣವರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಕೆಲವು ದಿವಸ ಆದ ಬಳಿಕ ಶಿವಾನಂದ ಪಾಟೀಲ್ರು, ಮಲ್ಲಣ್ಣ ಸಾವ್ಕಾರ್ ತುಳೂರವರು, ಶಿಂದೆ ಕೋಟೆ ಅವರು ಕೂಡಿ ಈ ಗ್ರಾಮ ಅಭಿವೃದ್ಧಿಯಾಗಿ ಪಕ್ಷಾತೀತವಾಗಿ ನಾವೊಂದು ಮೀಟಿಂಗ್ ತೋಳಮಿ. ಏನ್ ನಮ್ಮ ಊರಿಗೆ ಅವಶ್ಯಕತೆ ಅದಾವ, ನಾವು ಯಾವ ಆಸೆ ಪಟ್ಟು ನಾ ಮಾಡ ಹೇಳಕತ್ತಿಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಡ್ಯಾರ ಊರ, ತಾಲೂಕ್ ಪಂಚಾಯತಿ ಮಾಡ್ಯಾರ, ಜಿಲ್ಲಾ ಪಂಚಾಯತಿ ಮಾಡ್ಯಾರ. ನಾನು ಯಾವ ರಾಜಕಾರಣದ ವಿಚಾರಕ್ಕಾಗಿ ನಾ ಯಾವುದೇ ಮೂರಕ್ಕೂ ನಾನು ನಿಂದ್ರಾದ್ರೂ ಇಲ್ಲ. ನೀವೆಲ್ಲ ನಾ ಏನಾರ ಬೇರೆ ಎಲ್ಲಿ ಕರಿತೀರಿ ಅಲ್ಲಿ ಬಂದು ಸೇವಾ ಮಾಡ್ತೀನಿ. ಅದ್ರ ಸಲುವಾಗಿ ನಾನು ಏನಾರು ನಿಮ್ ಎಲ್ಲಾರು ಅವಕಾಶ ಕೊಟ್ರೆ ಏನೋ MLA ನಿಂದಿರ್ತ ಹೊರತಾಗಿ ಇವ್ ಯಾವಕ್ಕೂ ನಿಂದ್ರಲ್ಲ. ನಾನು ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ನಾನು ಏನ್ ಹೇಳ್ತೀನಪ್ಪ ಅಂದ್ರೆ, ಇನ್ ಯಾವಾಗನು ಗ್ರಾಮ ಪಂಚಾಯತ್ ಸದಸ್ಯರಾಗಲಿ, ಅಧ್ಯಕ್ಷರಾಗಲಿ, ಅಣ್ಣಪ್ಪಣ್ಣವರು, ಸೌಕಾರು, ನಾವು ರೈತರ ಪರವಾಗಿ ಹೋರಾಟ ಮಾಡಮ್ರಿ. ನಾವೇನಾರು ಹೋರಾಟ ಮಾಡ್ತೇವ್ರ, ಏ ಇವ್ರ ಇನ್ನ ಮತ್ತೆ ಏನಾರು ನಿಂದ್ರವ್ರ ಎದ್ರ ಸಲುವಾಗಿ ಮಾಡ್ಲಕತ್ತಾರ ಯಾರು ತಿಳ್ಕೊಬೇಡ್ರಿ. ನನಗೆ ಏನ್ ಮಾಡ್ಬೇಕು ಎಲ್ಲ ಊರ್ ಮಾಡ್ಯದ. ನಾ ಊರಿಗೆ ಎಷ್ಟು ನಮಸ್ಕಾರ ಮಾಡಿ ಹೇಳಿದ್ರು ಕಮ್ಮಿ ಅದ, ಎಷ್ಟ್ ಕಾಲು ಬಿದ್ರು ಕಡಿಮೆ ಅದ. ನಾ ಸೇವಾ ಮಾಡ್ಲಕ್ಕ ನೀವ್ ಯಾರು ಯಾವಾಗನು ಕರಿತೀರಿ ಅವಾಗ ಬದ್ದಿದ್ದೇವು ಅಂತ ಹೇಳಿ ಅಧ್ಯಕ್ಷರಿಗೂ ಸಹಕಾರ ಕೊಡ್ತೇವು. ಈಗನು ಮಾಡಾಕನು ಎಲ್ಲ ಇವತ್ ನಮ್ಮ ತಮ್ಮ ಹಿಡ್ಕೊಂಡು ಇದು ಏನೇ ಇರ್ಲಿ ಒಮ್ಮೆ ಅಂದಿದೇವಪ್ಪ ಅಂದ್ರ ಕೊಟ್ಟು ಬಿಡಾಮಿ ಆಲಿ ಅಂತ ಏನ ಹೇಳಿದೆವು, ಅವನು ಆಯ್ತು ಕೊಟ್ಟು ಬಿಡ್ತೀನಿ ಅಂತ ಕೊಟ್ಟಾನ. ಇದು ಇತಿಹಾಸ.
ಈ ಹಿಂದ ಸುಮಾರು ಜನ ಹೇಳ್ಯಾರ, ಯಾರೂ ಬಿಟ್ಟು ಕೊಟ್ಟಿಲ್ಲ. ಆದ್ರೂ ವಿಶ್ವಕರ್ಮ ಅಂದ್ರ ಪರಮಾತ್ಮನ ಒಂದು ಸಂದೇಶ ಕೊಟ್ಟನ. ಅಂತ ಒಂದು ಉತ್ತಮ ಕಾಯಕಯೋಗಿ, ಕಾಯಕವೇ ಕೈಲಾಸ ಅನ್ನುವಂತ ಒಂದು ಸಂದೇಶ ಕೊಡ್ತಕ್ಕಂತ ಜನ ಅವ್ರನ್ನ ಮಾಡ್ಬೇಕಂತೇಳಿ ಏನ್ ಎಲ್ಲ ನಾವು ನೀವೆಲ್ಲರೂ ಕೂಡ ಮಾಡಿದೆವು. ನಮ್ ಬಹಳ ಸಂತೋಷದ. ಅದಕ್ಕ ಮುಂದಿನ ನಿರ್ಮಾಣಗಳಲ್ಲಿ ಗ್ರಾಮ ಅಭಿವೃದ್ಧಿಗಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡಿ ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸರಿ, ಇನ್ ಮುಂದೆ ಈ ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಅಣ್ಣಾರಾಯ್ ಬಿದರಕುಟಿ ಅವರು ಇಲ್ಲೇ ಅದಾರೆ. ಈ ಸಂದರ್ಭದಲ್ಲಿ ಅವರ ಈ ಒಂದು ಉಪಾಧ್ಯಕ್ಷ ಸ್ಥಾನ ಆಯ್ಕೆ ಆಗ್ಬೇಕು ಅಂದ್ರೆ ಬಹಳ ಒಂದು ಪ್ರಯತ್ನ ಪಟ್ಟರು ನಿನ್ನೆಯಿಂದ. ಬಟ್ ಅವರು ಏನಾದ್ರು ಈ ಸಂದರ್ಭದಲ್ಲಿ ಮಾತನಾಡ್ತಾರ ನೋಡೋಣ, ಮಾತಾಡಿಸಿ ಅವ್ರು ಏನ್ ಹೇಳ್ತಾರ ತಮ್ಮ ಅನಿಸಿಕೆ. ಎಸ್, ಈ ಒಂದು ಅಧ್ಯಕ್ಷರ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ತಾವು ಬಹಳ ಒಂದು ನಿನ್ನೆದಿಂದ ಸಪೋರ್ಟ್ ಮಾಡಿದ್ರಿ. ತಮ್ಮ ಒಂದು ಸಾರಥ್ಯದಲ್ಲಿ ಈ ಒಂದು ಕೆಲಸ ನಡೆಯಿತು. ಕಾರಣ ಯಾವ ರೀತಿಯಾಗಿ ತಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಂತೀರಿ?
ಸರ್, ನಾವು ಮಾಡ್ಲಿಕ್ಕೆ ಏನಂದ್ರೆ, ಹೋದ ಪೀಡ್ನಾಗ ನಾವು ಒಂದು ಮಾತು ಕೊಟ್ಟರು ಕಂಡೇಕರ್ ಹನುಮಂತರು, 15 ತಿಂಗಳ ಆದ್ರ ರೂಪಾಯಿ ನಮ್ಮ ತಮ್ಮರು ಬಿಡಿಸಿ ನಾವು ಮಾಡ್ತೀವಿ ತಂದು. ಅದು ಇತಿಹಾಸ. ನಮ್ಮಲ್ಲಿ ನಾವು ಮಂಡಳದ ಸಣ್ಣವರಿದ್ದೇವೆ, ಮಂಡಳ ಹಿಡ್ಕೊಂಡು ಇನ್ನೂ ತನ ಯಾರು ಮಾತು ಕೊಟ್ಟವರು ಬಿಟ್ಟವರು ಕೊಡ್ತಿಲ್ಲ. ಇನ್ನೂ ತನ ಯಾರು ರಾಜಾರಾಮ್ ಕೊಟ್ಟು ಅಧ್ಯಕ್ಷ ಆಯ್ಕೆ ಆಗಿಲ್ಲ. ಇದೊಂದು ಅಶೋಕ್ ಖಂಡೇಕರ್ ಒಂದು ದೊಡ್ಡ ಮನಸ್ಸ ಫಸ್ಟ್ ಮೊದಲ. ಯಾಕೆ ಅವರೇ ರಾಜಾರಾಮ್ ಕೊಟ್ಟಿತ್ತು, ಇದು ಆಗ್ತಿದ್ದಲ್ಲ. ಇವತ್ತ ಎಲ್ಲ ಹೇಳಿದ್ರು ವಿಶ್ವಕರ್ಮ ಮಾಡಿರ್ತಂದು. ಅವರು ಮಾಡ್ಲಕ್ಕ ಪಂಚಾಯತಿ ಮೆಂಬರ್ ಇಡೀ ಊರೆಲ್ಲ ಸಪೋರ್ಟ್ ಅವ್ರಿಗೆ. ಇಲ್ಲಿ ಆ ಸಮಾಜದವ್ರು ಅಲ್ಲಿ ಅದು ಯಾಕಂದ್ರೆ ಕಲ್ಲ ಕಟ್ಟಿಗೆಯಿಂದ ಮೂರ್ತಿ ಮಾಡಿದವರು ಅವರು. ಕಲ್ಲ ಕಟ್ಟಿಗೆಯಿಂದ ಮೂರ್ತಿ ಮಾಡೋ ಸಮಾಜ ಇವತ್ತ ನಮ್ಮೂರು ಚಿಕ್ಕೋಡಿ ಹಿಡೀಲಿ ಪ್ರಥಮ ಪ್ರಜೆಯಾಗಿ ನಮ್ಮ ಊರಿನಲ್ಲಿ ವಿಶ್ವಕರ್ಮದವರು ಆಗಿರ್ತ ಎಲ್ಲರಿಗೂ ಒಂದು ಸಂತೋಷ ವಿಷಯ. ಯಾಕಂದ್ರೆ ಇದು ಇತಿಹಾಸ ಪ್ರತಿಯೊಂದು ವಿಷಯ. ಯಾಕ ಹನುಮಂತ ಖಂಡೇಕರ್ ಎಲ್ಲಾ ಸಮಾಜದವರಾಗ್ಯಾರ. ಇವತ್ತು ಲಿಂಗಾಯತರಾಗ್ಯಾರ, ಹಾಲು ಮತದವರಾಗ್ಯಾರ, ಕೋಳಿ ಸಮಾಜದವರಾಗ್ಯಾರ, ಎಲ್ಲಾ ಸಮಾಜದವರಾಗ್ಯಾರ. ಆದ್ರ ವಿಶ್ವಕರ್ಮದವರು ಎಂದೂ ಇದಕ್ಕ ಹುದ್ದೆಗೆ ಬಂದಿಲ್ಲ. ಇದೊಂದು ಅವರಿಗೆ ನಾವು ಅವಕಾಶ ಕೊಟ್ಟಿದ್ದೆವು. ಪ್ರತಿಯೊಬ್ಬರು ಮೆಂಬರ್ ಹಿಡ್ಕೊಂಡು ಊರ ಗಣ್ಯ ವ್ಯಕ್ತಿಗಳು ಎಲ್ಲರೂ ಕೂಡಿ ಅವ್ರು ಮಾಡಿದೆವು. ಅವ್ರಿಗೆ ಇಟ್ಟೇ ಮಾಡಿ ಬಿಡುದಿಲ್ಲ. ಪ್ರತಿಯೊಂದು ಅವರು ನಮ್ಮ ಮಾತು ಏನ್ ಕೇಳ್ತಾರ ಅವ್ರಿಗೆ ನಾವು ಪ್ರೋತ್ಸಾಹ ಕೊಡ್ತೇವೆ. ಪ್ರತಿಯೊಂದು ಕಂಡೇಕರಲ್ಲಿ, ಶಿವಾನಂದ ಗೌಡರಲ್ಲಿ, ಮಲ್ಲಣ್ಣ ಸೊಗರು, ಗೌಡಪ್ಪ ಗೌಡ್ರು, ಏನ್ ಹಿರಿಯರು, ಊರು ಹಿರಿಯರೆಲ್ಲ ಅವ್ರು ಇವರೆಲ್ಲ ಪ್ರತಿಯೊಬ್ಬರು ಆ ಆ ಆ ಸಮಾಜಕ್ಕೆ ಎಲ್ಲರ ಕಾಳಜಿ ಮಾಡ್ತಂದು ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ.
ತುಂಬಾ ಧನ್ಯವಾದ.